ನಿಮಗೆ ಯಾವಾಗಾದರೂ ಕನಸಿನಲ್ಲಿ ದೇವಾಲಯಗಳು ಕಾಣಿಸಿದ್ದವೆಯಾ? ಶಾಂತವಾದ ದೇವಸ್ಥಾನ, ಗಂಟೆಯ ಶಬ್ದ, ದೀಪದ ಬೆಳಕು. ಕನಸು ಮುಗಿದ ಮೇಲೂ ಮನಸ್ಸಿಗೆ ಒಂದು ವಿಚಿತ್ರ ಶಾಂತಿ ಉಳಿದಿರುತ್ತೆ ಅಲ್ವಾ? ಶಾಸ್ತ್ರಗಳ ಪ್ರಕಾರ ದೇವಾಲಯಗಳ ಕನಸುಗಳು ಸಾಮಾನ್ಯ ಕನಸುಗಳು ಅಲ್ಲ. ಅವು ಆತ್ಮದೊಳಗಿಂದ ಬರುವ ಸಂದೇಶಗಳು. ಹಿಂದಿನ ಜನ್ಮದ ಕರ್ಮ, ಈಗಿನ ಜೀವನದ ದಾರಿ ಮತ್ತು ನಿಮ್ಮ ಆತ್ಮಿಕ ಬೆಳವಣಿಗೆ, ಇವೆಲ್ಲದ ಬಗ್ಗೆ ಹೇಳುವ ಸಂಕೇತಗಳು. ಈ ವಿಡಿಯೋದಲ್ಲಿ ಹಿಂದಿನ ಜನ್ಮದ ಯಾವ 5 ಕರ್ಮಗಳಿಂದ ನಿಮಗೆ ದೇವಾಲಯಗಳ ಕನಸು ಬೀಳುತ್ತದೆ ಅನ್ನೋದನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಕೊನೆವರೆಗೂ ನೋಡಿ, ನಿಮ್ಮ ಕನಸುಗಳ ಅರ್ಥ ಸ್ಪಷ್ಟವಾಗುತ್ತದೆ. ಮೊದಲ ಕಾರಣ, ಹಿಂದಿನ ಜನ್ಮದ ಅಪೂರ್ಣ ಕರ್ಮ. ಕನಸಿನಲ್ಲಿ ದೇವಾಲಯ ಕಾಣಿಸಿಕೊಳ್ಳುವುದು ಹಿಂದಿನ ಜನ್ಮದಲ್ಲಿ ಮಾಡದೇ ಉಳಿದ ಕರ್ಮಗಳ ಆಂತರಿಕ ಜ್ಞಾಪನೆಯಾಗಿರಬಹುದು. ಇದು ನೀನು ಹಿಂದಿನ ಜನ್ಮದಲ್ಲಿ ಅರ್ಚಕನಾಗಿದ್ದೆ ಅನ್ನೋ ಅರ್ಥ ಅಲ್ಲ. ಆದರೆ ಧರ್ಮ, ಸೇವೆ, ಪೂಜೆ ಅಥವಾ ಸತ್ಯದ ಹಾದಿಯಲ್ಲಿ ಏನೋ ಒಂದು ಅಪೂರ್ಣತೆ ಉಳಿದಿರಬಹುದು. ಆ ಕರ್ಮವನ್ನು ಈ ಜನ್ಮದಲ್ಲಿ ಪೂರೈಸಬೇಕೆಂದು ಆತ್ಮ ನಿಮಗೆ ನೆನಪಿಸುತ್ತಿದೆ. ಇದನ್ನು ನಿರ್ಲಕ್ಷಿಸಬಾರದು. ಎರಡನೇ ಕಾರಣ, ಆಧ್ಯಾತ್ಮಿಕ ಜಾಗೃತಿ ಆರಂಭವಾಗಿರುವ ಸೂಚನೆ. ನೀವು ಜೀವನದಲ್ಲಿ ಒಂದು ಹಂತದಲ್ಲಿ ನಿಂತಿದ್ದೀರಿ. ಹಣ, ಹೆಸರು, ಕೆಲಸ ಎಲ್ಲವೂ ಇದ್ದರೂ ಮನಸ್ಸಿಗೆ ತೃಪ್ತಿ ಇಲ್ಲ. ಇಂತಹ ಸಮಯದಲ್ಲಿ ದೇವಾಲಯಗಳ ಕನಸುಗಳು ಬೀಳುತ್ತವೆ. ಅದು ಆತ್ಮ ಹೇಳುವ ಮಾತು. ಸತ್ಯದ ಕಡೆಗೆ ಮರಳಿ, ಒಳ್ಳೆಯ ಕರ್ಮವನ್ನು ಆಯ್ಕೆ ಮಾಡು. ಈ ಕನಸುಗಳು ನಿಮ್ಮ ಜೀವನದ ದಿಕ್ಕನ್ನು ಸರಿಪಡಿಸಿಕೊಳ್ಳುವ ಅವಕಾಶವಾಗಿವೆ. ಮೂರನೇ ಕಾರಣ, ಹಿಂದಿನ ಜನ್ಮದ ಕರ್ಮ ಕಳೆಯುತ್ತಿರುವ ಸೂಚನೆ. ಕನಸಿನಲ್ಲಿ ದೇವಾಲಯದ ಬಾಗಿಲು ತೆರೆಯುವುದು, ಧೂಳು ಹೊರಗೆ ಹೋಗುವುದು, ಬೆಳಕು ತುಂಬಿಕೊಳ್ಳುವುದು ಕಾಣಿಸಿದರೆ ಇದು ಬಹಳ ಶುಭ ಸಂಕೇತ. ಹಿಂದಿನ ಜನ್ಮದ ನೋವು, ವಿಷಾದ, ಕರ್ಮದ ಭಾರ ನಿಧಾನವಾಗಿ ನಿಮ್ಮಿಂದ ದೂರವಾಗುತ್ತಿದೆ ಎನ್ನುವ ಅರ್ಥ. ಆತ್ಮ ಹೇಳುತ್ತಿದೆ, ನಾನು ಈಗ ಹಗುರವಾಗುತ್ತಿದ್ದೇನೆ. ನಾಲ್ಕನೇ ಕಾರಣ, ಪೂರ್ವಜರ ಆಶೀರ್ವಾದ ಅಥವಾ ದೈವಿಕ ರಕ್ಷಣೆ. ದೇವಾಲಯಗಳ ಕನಸುಗಳು ನಿಮ್ಮ ಪೂರ್ವಜರೊಂದಿಗೆ ನಿಮ್ಮ ಸಂಬಂಧ ಇನ್ನೂ ಜೀವಂತವಾಗಿದೆ ಎಂಬ ಸೂಚನೆ ಕೂಡ ಆಗಿರಬಹುದು. ನಿಮ್ಮ ಜೀವನದಲ್ಲಿ ಯಾವುದೋ ಕಾಣದ ಶಕ್ತಿ ನಿಮ್ಮನ್ನು ರಕ್ಷಿಸುತ್ತಿದೆ. ಸಂಕಷ್ಟದ ಸಮಯದಲ್ಲಿ ಅಚಾನಕ್ ಪರಿಹಾರ ಸಿಗುತ್ತಿದೆಯಾ? ಅದು ದೈವಿಕ ಬೆಂಬಲದ ಫಲ. ಐದನೇ ಮತ್ತು ಅತ್ಯಂತ ಆಳವಾದ ಕಾರಣ, ಆಂತರಿಕ ಸದೃಢತೆ ಬೆಳೆಸಿಕೊಳ್ಳಬೇಕೆಂಬ ಸಂದೇಶ. ನೀವು ಕನಸಿನಲ್ಲಿ ದೇವಾಲಯದ ಮುಂದೆ ನಿಂತು ಒಳಗೆ ಹೋಗಲಾಗದೇ ಇದ್ದರೆ ಅಥವಾ ಬೃಹತ್ ಕಲ್ಲಿನ ದೇವಾಲಯ ನೋಡಿದರೆ ಅದು ನಿಮ್ಮ ಒಳಗಿನ ಭಯ, ಸಂಶಯ ಮತ್ತು ಆತ್ಮವಿಶ್ವಾಸದ ಕೊರತೆಯನ್ನು ಸೂಚಿಸುತ್ತದೆ. ದೇವಾಲಯದ ಕಲ್ಲಿನ ಗೋಡೆಗಳು ನಿಮಗೆ ಹೇಳುತ್ತಿವೆ, ನೀನು ಒಳಗಿನಿಂದ ಬಲವಾಗಬೇಕು. ಧ್ಯಾನ, ಪ್ರಾರ್ಥನೆ ಮತ್ತು ಸತ್ಕರ್ಮಗಳಿಂದ ನಿಮ್ಮ ಆತ್ಮವನ್ನು ಸದೃಢಗೊಳಿಸಿ. ಇಂತಹ ಕನಸುಗಳು ಬಿದ್ದರೆ ಅವುಗಳನ್ನು ಭಯದಿಂದ ಅಲ್ಲ, ಗೌರವದಿಂದ ಸ್ವೀಕರಿಸಿ. ಈ ವಿಡಿಯೋ ನಿಮಗೆ ನಿಮ್ಮ ಕನಸುಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ KannadaLifeLessons channel subscribe ಮಾಡೋದನ್ನು ಮರೆಯಬೇಡಿ.